ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಪಾಲಕ್ ಪುರಿ ಮಾಡೋಣ ಅಂತೇಳಿ. ಪಾಲಕ್ ತುಂಬ ಹೆಲ್ತಿಗೂ ಒಳ್ಳೇದಲ್ವಾ, ಪಾಲಕ್ ಸೇರಿಸ್ಕೊಬೇಕು. ಒಟ್ಟು ನಾನು ದಿನ ಒಂದೊಂದು ಸೊಪ್ಪು ಸೇರಿಸ್ಕೊಬೇಕು ಅಂತೇಳಿ ಒಂದೊಂದು ಸೊಪ್ಪನ್ನು ಸೇರಿಸ್ಕೊತ ಬರ್ತಾ ಇದ್ದೀನಿ. ನೋಡಿ, ಒಂದು ಕಟ್ ಪಾಲಕ್ ತೊಗೊಂಡಿದ್ದೀನಿ ನಾನು. ಈಗ ಈ ಪಾಲಕ್ ಸೊಪ್ಪನ್ನು ಕ್ಲೀನ್ ಮಾಡಿಕೊಂಡು ಇದನ್ನು ಫಸ್ಟು ಬೇಯಿಸ್ಕೊಳ್ಳೋಣ. ಒಂದೆರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಪೂರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬನ್ನಿ, ಈಸಿಯಾಗಿ ಮಾಡ್ಕೊಳ್ಳೋದು ಬನ್ನಿ. ಇದರಿಂದ ತುಂಬ ಉಪಯೋಗ ಇದೆ. ಹಾಗಾಗಿ ಇದು ಕಣ್ಣಿಗೆ ಒಳ್ಳೆಯದು. ಆಮೇಲೆ ಗರ್ಭಕೋಶದಲ್ಲಿ ಏನಾದರೂ ದೋಷಗಳಿದ್ರೆ ಅದಕ್ಕೂ ಇದು ಪರಿಹಾರ ಆಗುತ್ತೆ. ಇದ್ರದ್ದು ಸೂಪ್ ಮಾಡ್ಕೊಂಡು ಕುಡಿಬೋದು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲ ದಿನನಿತ್ಯ ಆಹಾರದಲ್ಲಿ ಸೇರಿಸ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು. ಹಾಗಾಗಿ ಪಾಲಕ್ ಸೊಪ್ಪು ತುಂಬ ಹೆಲ್ತಿ. ಈಗ ಸೊಪ್ಪನ್ನ ಒಂದು ಕಟ್ಟು ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದನ್ನ ಬೇಯಿಸ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಟು ಅದರಲ್ಲಿ ಒಂದು ಲೋಟ, ಇದು ಸ್ವಲ್ಪ ಮುಳುಗಷ್ಟು, ಸೊಪ್ಪು ಮುಳುಗೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈ ಸೊಪ್ಪಿಗೆ ಇವಾಗ ಇದೊಂದು ಚೂರು ಉಪ್ಪು ಹಾಕ್ತಿದ್ದೀನಿ, ತುಂಬ ಅಲ್ಲ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಿದ್ದೀನಿ ನೋಡಿ. ಈಗ ಸೊಪ್ಪನ್ನ ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಎರಡರಿಂದ ಮೂರು ನಿಮಿಷ ಬೆಂದರೆ ಸಾಕು, ತುಂಬ ಬೇಡ ಇದು, ಯಾಕಂದ್ರೆ ಬಣ್ಣ ಚೇಂಜ್ ಆಗ್ಬಾರ್ದು, ಅದಕ್ಕೋಸ್ಕರ. ಇದು ಬೇಯ್ಲಿ ಇವಾಗ. ಈಗ ನೋಡಿ ಇಷ್ಟಾಗಿದೆ, ಇಷ್ಟು ಸಾಕೀಗ. ಇದನ್ನ ಆಫ್ ಮಾಡಿ ಒಂದೆರಡು ಕುದಿ ಅಷ್ಟೇ. ಆ ಸೊಪ್ಪು ಕಲರ್ ಚೇಂಜ್ ಆಗ್ಬಾರ್ದು ಅಂದ್ರೆ ಹಿಂಗ್ ಮಾಡ್ಬೇಕು ನೋಡಿ. ಇಷ್ಟು ಬೇಯಿಸ್ಕೊಂಡು ಆಫ್ ಮಾಡ್ಕೊತಾ ಇದ್ದೀನಿ ನಾನು. ಈಗ ಈ ಸೊಪ್ಪನ್ನ ತೆಗೆದು ಸ್ವಲ್ಪ ತಣ್ಣೀರು ತಗೊಬೇಕು. ತಣ್ಣೀರು ತಗೊಂಡು ಈ ಸೊಪ್ಪನ್ನು ಬಣ್ಣ ಚೇಂಜ್ ಆಗ್ಬಾರ್ದು, ಹಸ್ರಿಗೆ ಇರಬೇಕು ಅಂದ್ರೆ ಈ ರೀತಿ ಬೇಯಿಸಿ ಈ ತಣ್ಣೀರಲ್ಲಿ ಹಾಕ್ಬಿಡ್ಬೇಕು ಈ ಸೊಪ್ಪನ್ನ. ಅವಾಗ ಬಣ್ಣ ಚೇಂಜ್ ಆಗಲ್ಲ, ಹಾಗೆ ಗ್ರೀನ್ ಆಗೇ ಬರುತ್ತೆ ನೋಡಿ. ಈಗ ನಾವು ಪೇಸ್ಟ್ ಮಾಡೋದು ಗ್ರೀನಿಶ್ ಆಗಿರುತ್ತೆ, ಹಾಗಾಗಿ ಈ ತರ ಮಾಡ್ಕೊಬೇಕು. ಒಂದ್ ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ನೋಡಿ. ತುಂಬಾ ಬೇಯ್ಬೇಕು ಅನ್ನೋದೇನಿಲ್ಲ.
ಈಗ ಇದು ತಣ್ಣಗಾಗ್ತಾ ಇದೆ. ಈಗ ನೋಡಿ ಫ್ರೆಂಡ್ಸ್, ಈ ಸೊಪ್ಪು ತಣ್ಣಗಾಗಿದೆ ಅಲ್ವಾ, ಇದನ್ನ ನಾನು ಮಿಕ್ಸಿ ಜಾರಿಗೆ ಹಾಕೊಂತ ಇದ್ದೀನಿ. ಇದನ್ನ ಈಗ ನೈಸಾಗಿ ರುಬ್ಕೊಬೇಕು ನಾವು. ಈಗ ಮಿಕ್ಸಿಯಲ್ಲಿ ಸೊಪ್ಪು ಹಾಕಿದ್ದೀನಲ್ವಾ, ಇದು ನೋಡಿ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಇಷ್ಟು ಹಾಕಿ ನಾವು ತುಂಬಾ ನೈಸಾಗಿ ರುಬ್ಕೊಬೇಕು. ಈ ರುಬ್ಬಿದ ಮಿಶ್ರಣನ ಹಿಟ್ಟಿಗೆ ಹಾಕ್ತೀನಿ. ಹಾಗಾಗಿ ಈಗ ಇದನ್ನ ರುಬ್ಕೊಂಬರ್ತೀನಿ ನಾನು. ಈಗ ನೋಡಿ ಫ್ರೆಂಡ್ಸ್, ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಈಗ ಇದು ರುಬ್ಬಿದ ಮಿಶ್ರಣ. ಈಗ ನಾನು ಒಂದು ಕಪ್ಪು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಎರಡು ಸಮ ಪ್ರಮಾಣ ತಗೊಂಡಿದ್ದೀನಿ, ಯಾಕಂದ್ರೆ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ. ಈಗ ಇದಕ್ಕೆ ಎರಡು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತೀನಿ. ಈ ಪೂರಿನ ಹಾಗೇನು ತಿನ್ಬೋದು, ಇಲ್ಲಾಂದ್ರೆ ಮೊಸರು ಜೊತೆಗೂ ತಿನ್ಬೋದು, ಚಟ್ನಿ ಜೊತೆಗೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಇದಕ್ಕೆ ನೀರು ಹಾಕಂಗಿಲ್ಲ. ಈ ಪಾಲಕ್ ಪೇಸ್ಟ್ ಏನಿದೆಯೋ ಅದನ್ನ ಹಾಕಿ ಎಷ್ಟು ಬೇಕೋ ಅಷ್ಟು ಹಿಟ್ಟಿಗೆ ಹಾಕಿ ಕಲ್ಸೋದು. ಈಗ ನೋಡಿ ಕಲ್ಸ್ಕೊಂತಾ ಇದ್ದೀನಿ. ಈ ರೀತಿ ಕಲ್ಸ್ಕೊಳ್ಳೋದು. ನಮಗೆ ಎಷ್ಟು ಬೇಕೋ ಅಷ್ಟು ಈ ಪ್ಯೂರಿನೇ ಹಾಕೊಬೇಕು, ನೀರು ಹಾಕೊಂಬಾರ್ದು ನಾವು. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡ್ಕೊಡೋ ಥರನೂ ಆಗುತ್ತೆ, ಲಂಚ್ ಬಾಕ್ಸಿಗೂ ಕಟ್ಕೊಳಿಸ್ಬೋದು. ಯಾವಾಗಲೂ ಒಂದೇ ಥರ ಅಂತಾರಲ್ವಾ, ಹಾಗಾಗಿ ಈ ರೀತಿ ಮಾಡ್ಕೊಡಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಳೋದು. ಮತ್ತೆ ಎಕ್ಸ್ಟ್ರಾ ನೀರೇನು ಹಾಕೊಳಂಗಿಲ್ಲ, ಇದೇ ಪೇಸ್ಟೇ ಹಾಕೊಬೇಕು. ನೋಡಿ ಈ ರೀತಿ ರೆಡಿ ಆಯ್ತು ಹಿಟ್ಟು. ಈಗ ಇದನ್ನ ಸಣ್ಣ ಸಣ್ಣ ಕುಂಡೆ ಮಾಡಿ ಪೂರಿ ಥರ ಲಟ್ಸೋದನ್ನ. ಈಗ ಇಷ್ಟು ರೆಡಿಯಾಗಿದೆ. ಈಗ ಒಂದು ಐದು ನಿಮಿಷ ರೆಸ್ಟಿಗೆ ಕೊಟ್ಟಿದ್ದೀನಲ್ವ, ನೆಂದಿದೆ ಇವಾಗ ಚೆನ್ನಾಗಿ. ಈಗ ಹಿಟ್ಟು ಹಾಕೊಂಡು ಪೂರಿ ಥರ ಲಟ್ಟಿಸ್ಕೊಳ್ಳೋಣ. ಇದರಲ್ಲಿ ಮಿನಿಮಮ್ ಒಂದು ಹತ್ತು ಪೂರಿ ಆಗ್ಬೋದು ನಾನು ಮಾಡಿರೋ ಇದು. ಇದು ನಮ್ಮನೆಗೆ ತುಂಬ ಇಷ್ಟ. ಯಾವಾಗಲೂ ನಾನು ಅವರಿಗೆ ಪಾಲಕ್ ಸೊಪ್ಪು ತಂದಾಗೆಲ್ಲ ಹಿಂಗೆ ಮಾಡಿಕೊಟ್ಟಿದ್ದೀನಿ, ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಸೊಪ್ಪು ತಿನ್ನಲ್ಲ. ಸೊಪ್ಪು ಅಂದರೆ ಇವಾಗ ಎಲ್ಲ ಮಕ್ಕಳು ಅಷ್ಟೇ, ಸೊಪ್ಪೇ ಯಾವುದು ತಿನ್ನಲ್ಲ ಫ್ರೆಂಡ್ಸ್, ಹಂಗಾಗಿ ಇದು ಮಾಡ್ತಾರೆ.
ನಾನು ದಪ್ಪ ದಪ್ಪಕ್ಕೆ ತಗೊಂಡಿರೋದ್ರಿಂದ ನೋಡ್ರಿ ಒಂದು ಒಂಬತ್ತು ಉಂಡೆ ಆಗಿದೆ, ಹತ್ತು ಆಗತ್ತೊಟ್ಟು. ಈಗ ನೋಡಿ ಫ್ರೆಂಡ್ಸ್, ಅಷ್ಟು ಲಟ್ಟಿಸ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕಿಡೋಣ ಇದನ್ನು ಕರಿಯೋದಕ್ಕೋಸ್ಕರ. ಆದಷ್ಟು ಸ್ವಲ್ಪ ದೊಡ್ಡ ಇದು ತಗೊಳ್ರಿ, ಯಾಕಂದ್ರೆ ಅವಾಗ ಪೂರಿ ಚೆನ್ನಾಗಿ ಉಬ್ಬುತ್ತೆ, ಫ್ರೀಯಾಗಿರ್ಬೇಕು ಅದಕ್ಕೆ. ಈಗ ನಾನು ಬಾಣಲಿ ಇಡ್ತಾ ಇದ್ದೀನಿ, ಪೂರಿ ಕರಿಯೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಉಬ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಈಗ ಈ ಎಣ್ಣೆ ಕಾಯಲಿ, ಎಣ್ಣೆ ಕಾದ್ಮೇಲೆ ಇದಕ್ಕೆ ಪೂರಿ ಹಾಕೋದು. ಎಣ್ಣೆ ಕಾದಿದೆ, ಪೂರಿ ನಾನು ಮಾಡ್ಕೊಳಕ್ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರ ಮೇಲೆ ಎಣ್ಣೆ ಹಾಕ್ತಾ ಇದ್ರೆ ಚೆನ್ನಾಗಿ ಉಬ್ಕೊಳ್ಳೋದು ಪೂರಿ. ಈಗ ನಾಲ್ಕು ಕಡೆ ಹಾಕ್ತಾ ಇರ್ಬೇಕು ಎಣ್ಣೆ, ಅವಾಗ ಪೂರಿ ಚೆನ್ನಾಗಿ ಉಬ್ಕೊಂಡು ಬರುತ್ತೆ ನೋಡಿ. ಈ ತರ ನೋಡಿ, ಈ ರೀತಿ ಎಣ್ಣೆ ಹಾಕ್ತಾ ಇದ್ರೆ ಪೂರಿ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ರೆಡಿ ಆಗುತ್ತೆ ನೋಡಿ. ಈಗ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಎಲ್ಲಾ ಪೂರಿನೂ ಚೆನ್ನಾಗಿ ಉಬ್ಬುತ್ತೆ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಈಗ ನಾನು ಎಲ್ಲ ಪೂರಿನೂ ಕರ್ಕೊಂತೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಪೂರಿನೂ ಉಬ್ಕೊಂಡು ಎಷ್ಟು ಚೆನ್ನಾಗಿದೆ ನೋಡಿ, ಹೇಗಿದೆ ನೋಡಿ. ಸ್ಮೂತು ಇರುತ್ತೆ ಮತ್ತು ಉಬ್ಕೊಳ್ಳುತ್ತೆ, ಚೆನ್ನಾಗೂ ಇರುತ್ತೆ. ಮಕ್ಕಳು ಇದ್ರ ಜೊತೆಗೆ ಚಟ್ನಿ ಬೇಕು ಅನ್ಸಲ್ಲ, ಏನು ಬೇಡ, ಸಾಂಬಾರು ಬೇಡ, ಕುರ್ಮ ಬೇಡ, ಏನು ಬೇಡ. ಮೊಸರು ಇದ್ರೆ ಮೊಸರಲ್ಲೂ ತಿನ್ಬೋದು, ಇಲ್ಲ ಇದು ಹಾಗೇನು ತಿನ್ಬೋದು. ಯಾಕಂದ್ರೆ ಇದ್ರಲ್ಲಿ ಉಪ್ಪು ಖಾರ ಎಲ್ಲ ಇರುತ್ತೆ, ಹಾಗಾಗಿ ಈ ಥರನೂ ತಿನ್ಬೋದು ನೋಡಿ. ಪಾಲಕ್ ಪುರಿ ತುಂಬ ಚೆನ್ನಾಗಿದೆ ಅಲ್ಲ. ನಾನು ನಮ್ಮ ಮನೆಯವ್ರಿಗೆ ಇವಾಗ ಇದನ್ನು ಚಟ್ನಿ ಜೊತೆ ಕೊಡ್ತಿದ್ದೀನಿ, ಹಾಗಾಗಿ ನೋಡಿ ಚೆನ್ನಾಗಿದೆ ಅಲ್ವಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಪಾಲಕ್ ಪುರಿ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹೆಚ್ಚೆಚ್ಚು ನಿಮ್ಮ ರಿಲೇಷನ್ಗಳಿಗಾಗಲಿ ಎಲ್ಲರಿಗೂ ಶೇರ್ ಮಾಡಿ. ಬಾಯ್.